Hi everyone, welcome to one more mini vlog. ಇದು ಇವತ್ತಿನ ಮಾರ್ನಿಂಗ್ ಮಿನಿ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಅಂದರೆ ಇದೊಂದು ಟೆನ್ಷನ್ನು, ಏನು ತಿಂಡಿ ಮಾಡಬೇಕು, ಅದಾದಮೇಲೆ ಏನು ಸಾರು ಮಾಡಬೇಕು ಅಂತ. ಎಷ್ಟೇ ತರಕಾರಿ ಇದ್ದರೂ ಕೂಡ ಒಂದೊಂದು ಸರಿ ಏನು ಸಾರು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಒಂದಿನ ಆದರೆ ಏನೋ ಒಂದು ಮಾಡಿಡ್ಬೋದು, ಆದರೆ ದಿನ ಮಾಡೋಕ್ಕೆ ಗೊತ್ತಾಗೋದೇ ಇಲ್ಲ ಏನು ಮಾಡಬೇಕು ಅಂತ. ಆದರೆ ಏನೋ ಒಂದು ಮಾಡಲೇಬೇಕಲ್ಲ. ನಾನು ಇವತ್ತಿನ ತಿಂಡಿಗೆ ಅಂತ ಮಶ್ರೂಮ್ ಬಿರಿಯಾನಿ ಮಾಡ್ತಿದ್ದೆ. ಮಶ್ರೂಮ್ ತಿಂದು ತುಂಬ ದಿನವೇ ಆಗೋಗಿತ್ತು, ಅದರಿಂದ ಇವತ್ತು ತಿನ್ನಬೇಕು ಅನ್ನಿಸ್ತಾ ಇತ್ತು. ಅದರಿಂದ ಮಶ್ರೂಮ್ ಬಿರಿಯಾನಿ ಮಾಡ್ಕೊತಾ ಇದ್ದೀನಿ. ಅಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಕೂಡ ಮಶ್ರೂಮ್ ಅಂದರೆ ಇಷ್ಟ. ಅದರಲ್ಲೂ ನನ್ನ ಮಗಳಿಗೆ ತುಂಬ ಇಷ್ಟ. ಅವಳಂತೂ ಇವತ್ತು ಹೊಟ್ಟೆ ತುಂಬ ಊಟ ಮಾಡ್ತಾಳೆ. ದಿನಾ ಕೇಳ್ಕೊಬೇಕಾಗಿತ್ತು ಊಟ ತಿನ್ನೋಕ್ಕೆ. ಎಷ್ಟೊಂದು ಸತಾಯಿಸ್ತಾಳೆ ಅಂದರೆ ಅವ್ಳಿಗೆ ಊಟ ತಿನ್ನಿಸೋದೇ ನನಗೆ ದೊಡ್ಡ ಕೆಲಸ ಆಗೋಗುತ್ತೆ. ಆದರೆ ಇವತ್ತು ಮಾತ್ರ ಕುತ್ಕೊಂಡು ಅವಳೇ ನೀಟಾಗಿ ತಿಂದುಬಿಟ್ಲು. ನಾನು ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆ ಯೂಟ್ಯೂಬ್ ಮಾಡೋದು ತುಂಬ ಈಸಿ, ಅದೇನು ದೊಡ್ಡ ಕೆಲಸನ ಅಂತ ಅಂದ್ಕೊತಿದ್ದೆ. ಆದರೆ ಇವಾಗ ಗೊತ್ತಾಗ್ತಿದೆ ಎಷ್ಟು ಕಷ್ಟ ಇದೆ ಅಂತ.